ಇನ್ನು Tv9 ಸರ್ಕಾರಿ ಶಾಲೆಗಳ ರಿಯಾಲಿಟಿ ಚೆಕ್ ಅನ್ನ ಕೂಡ ಮಾಡ್ತಾ ಇರುವಂತದ್ದು. ಸರ್ಕಾರಿ ಶಾಲೆಗಳ ವ್ಯವಸ್ಥೆ ಯಾವ ರೀತಿಯಾಗಿ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಬಲಿಗಾಗಿ ಬಾಯಿ ತೆರೆದು ಕಾಯ್ತಾ ಇವೆ ಸರ್ಕಾರಿ ಶಾಲೆಗಳು. ಹಲವಾರು ಕಡೆ ಈ ರೀತಿಯಾಗಿ ಸರ್ಕಾರಿ ಶಾಲೆಯ ಪರಿಸ್ಥಿತಿ ಇರುವಂತದ್ದು. ಬೀಳುವ ಸ್ಥಿತಿಯಲ್ಲಿರುವಂತಹ ಶಾಲೆಯಲ್ಲೇ ನಲಿ ಕಲಿ, ಮಕ್ಕಳು ಇಲ್ಲೇ ನಲಿಬೇಕಾಗಿದೆ, ಕಲಿಬೇಕಾಗಿದೆ. ಹಾಳು ಕೊಂಪೆಯಾದ ಸರ್ಕಾರಿ ಪ್ರಾಥಮಿಕ ಶಾಲೆ, ಅವಸಾನದ ಸ್ಥಿತಿಗೆ ತಲುಪಿದ ಧಂಗಾಪುರ ಶಾಲೆ. Kalaburgi ಜಿಲ್ಲೆ ಆಳಂದ ತಾಲೂಕಿನ ಧಂಗಾಪುರ ಕೊಂಪೆಗೂ ಕಡೆಯಾದಂತಹ ಸರ್ಕಾರಿ ಶಾಲೆಯ ಆವರಣ. ಇದು ಕೊಂಪೆಗೂ ಕೂಡ ಕಂಪೇರ್ ಮಾಡೋದಕ್ಕಾಗೋದಿಲ್ಲ, ಆ ರೀತಿಯಾದಂತಹ ಸರ್ಕಾರಿ ಶಾಲೆಯಲ್ಲಿರುವಂಥದ್ದು. ಇನ್ನು ಗೋಡೆಗಳು ನೆಲ ಕಚ್ಚಿವೆ, ಹೊರಗಡೆ ಬಂದಂತಹ ಕಂಬಿಗಳು, ಶಾಲೆಯ ಬಾಗಿಲಿಗೆ ಬಳ್ಳಿ ಗಿಡಗಳು ಹಬ್ಬಿ ಅವ್ಯವಸ್ಥೆ ಆಗೋಗಿದೆ. ಇಲ್ಲಿ ನಿಜಕ್ಕೂ ಕೂಡ ಇಲ್ಲಿ ಮಕ್ಕಳು ಬರ್ತಾರಾ, ಮಕ್ಕಳು ಇಲ್ಲಿ ಕಲಿತಾ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡುವಂತಹ ವ್ಯವಸ್ಥೆ ಇಲ್ಲಿ ಇರುವಂತದ್ದು. ಬಿದ್ದ ಶಾಲೆಯ ಗೋಡೆಗೆ ಮುಳ್ಳು ಬೇಲಿ ಹಾಕಿ ಬಂದ್ ಮಾಡಲಾಗಿದೆ. ಇಂತಹ ಸ್ಥಿತಿಯಲ್ಲೇ ಮಕ್ಕಳು ಪಾಠ ಕಲಿತಾ ಇದ್ದಾರೆ. ನಲಿ ಕಲಿ ಅಂತ ಇದೆ ಇಲಾಖೆ. ಏನ್ ನಲಿತಾರೆ, ಏನ್ ಕಲಿತಾರೆ ಇಂತಹ ವ್ಯವಸ್ಥೆಯಲ್ಲಿ? ಒಂದು ಮಳೆ ಬರ್ತಾ ಇದೆ ಅಂತಂದ್ರೆ ಭಯದಲ್ಲೇ ಈ ಒಂದು ಕಟ್ಟಡದ ಒಳಗಡೆ ಕುತ್ಕೊಂಡು ಪಾಠ ಕೇಳಬೇಕಾದಂತಹ ಪರಿಸ್ಥಿತಿ. ಹಲವಾರು ಕಡೆ ಈಗಾಗಲೇ ಅಲ್ಲಿ ಗಮನಿಸ್ತಾ ಇದೀವಲ್ಲ, ಮೇಲ್ಛಾವಣಿಗಳೆಲ್ಲವೂ ಕೂಡ ಬಿದ್ದೋಗಿದೆ. ಮಳೆ ಬಂದ್ರೆ ಸೋರುತ್ತೆ, ಜೊತೆಗೆ ಕಂಬಿಗಳು ಹೊರಗಡೆ ಬಂದಿರುವಂಥದ್ದು. ಮಕ್ಕಳೇನಾದ್ರೂ ಆಟ ಆಡಬೇಕಾದಂತಹ ಸಂದರ್ಭದಲ್ಲಿ ಆ ಕಂಬಿಗಳು ಕೂಡ ಗಾಯ ಆಗುವಂತಹ ಸಾಧ್ಯತೆ ಇರುತ್ತೆ ಕಂಬಿಗಳಿಂದ. ಈ ರೀತಿಯಾದಂತಹ ಅವ್ಯವಸ್ಥೆಯಲ್ಲೇನೆ ಮಕ್ಕಳು ಪಾಠ ಕೇಳಬೇಕಾದಂತಹ ಪರಿಸ್ಥಿತಿ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್. ದತ್ತಾತ್ರೇಯ ಪಾಟೀಲ್, ಸರ್ಕಾರಿ ಶಾಲೆಗಳ ಸ್ಥಿತಿಗತಿ, ಕೆಲವೊಂದು ಕಡೆ ಮಕ್ಕಳ ಓದುವಿಕೆಗೆ ಯಾವ ರೀತಿ ಅಡ್ಡಿ ಆಗ್ತಾ ಇದೆ ಅನ್ನೋದಕ್ಕೆ ಹಲವು ಉದಾಹರಣೆ ತೋರಿಸ್ತಾ ಇದೀವಿ. ಈಗ ಆ ಭಾಗದಲ್ಲಿ ಯಾವ ರೀತಿ ಇದೆ ಶಾಲೆನ ಅಥವಾ ಹಾಳು ಕೊಂಪೆನ ಯಾವುದೋ ಸ್ಮಾರಕನ ಅನ್ನುವ ರೀತಿಯಲ್ಲಿ ಭಾಸವಾಗ್ತಾ ಇದೆ, ಏನಿದರ ಪರಿಸ್ಥಿತಿ ದತ್ತಾತ್ರೇಯ ಪಾಟೀಲ್?
ನಿಜಕ್ಕೂ ಸುಕನ್ಯಾ ಏನಂತಂದ್ರೆ ಶಿಕ್ಷಣ ಇಲಾಖೆ ಏನು ಮಕ್ಕಳಿಗೆ ನಲಿ ಕಲಿ ಅನ್ನುವಂಥ ಒಂದು ವ್ಯಾಖ್ಯಾನ ಹೇಳ್ತಾ ಇದೆ, ಘೋಷ ವಾಕ್ಯನ ಕಲಿಸ್ತಾ ಇದೆ. ಆದರೆ ನಲಿ ಕಲಿ ಅನ್ನುವಂಥ ಮಕ್ಕಳು ಸದ್ಯ ಆ ಶಾಲಾ ಪರಿಸ್ಥಿತಿ ನೋಡಿದ್ರೆ ನಲಿಯೋದಿರ್ಲಿ ಕಲಿಯೋಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ಬಂದಿದೆ. ಯಾಕಂತಂದ್ರೆ ಹಾಳು ಕೊಂಪೆಗೂ ಕೂಡ ಕಡೆಯಾದಂಥ ಸ್ಥಿತಿ ಆ ಶಾಲಾ ಆವರಣದ್ದು. ಯಾಕಂತಂದ್ರೆ ಒಂದ್ ಕಡೆ ಶಾಲೆ ಗೋಡೆ ಕುಸಿದು ಬಿದ್ದಿದೆ, ಇನ್ನೊಂದು ಕಡೆ ಮೇಲ್ಛಾವಣಿ ಕೂಡ ಬಾಯಿ ತೆರೆದು ನಿಂತಿದೆ. ಯಾವಾಗ ಬೇಕಾದ್ರೂ ಕೂಡ ಬೀಳುವಂತ ಸನ್ನಿವೇಶ ಸದ್ಯ ಇಡೀ ಶಾಲಾ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಷ್ಟಾದ್ರೂ ಕೂಡ ಇಲ್ಲಿನ ಶಿಕ್ಷಣ ಇಲಾಖೆ ಆಗಿರ್ಬೋದು, DDP ಆಗಿರ್ಬೋದು ಮತ್ತು ಸಂಬಂಧಪಟ್ಟ ಆ ಶಾಸಕರು ಕೂಡ ಈ ಬಗ್ಗೆ ಯಾವುದೇ ರೀತಿಯಾದಂತಹ ಕೇರ್ ಮಾಡ್ತಾ ಇಲ್ಲ ಅನ್ನುವಂಥದ್ದು ಗ್ರಾಮಸ್ಥರ ಆರೋಪ. ಯಾಕಂತಂದ್ರೆ ಕಳೆದ ಹಲವಾರು ದಿನಗಳಿಂದನೂ ಕೂಡ ಪ್ರತಿ ಬಾರಿಯೂ ಕೂಡ ಗ್ರಾಮಕ್ಕೆ ಬಂದಂತ ಅಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾನೆ ಇದ್ದಾರೆ ಮತ್ತು ಖುದ್ದು DDPIಗೂ ಕೂಡ ಈ ಬಗ್ಗೆ ಗಮನಕ್ಕೆ ತರಲಾಗಿದೆ. ಆದ್ರೆ ಇಲ್ಲಿನ ಶಾಲಾ ಪರಿಸ್ಥಿತಿ ಅಂದ್ರೆ ಸರ್ಕಾರಿ ಏನು ಹಿರಿಯ ಪ್ರಾಥಮಿಕ ಶಾಲೆ ಇದೆ, ಆ ಶಾಲಾ ಪರಿಸ್ಥಿತಿ ಮಾತ್ರ ಬದಲಾವಣೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಈಗಾಗಲೇ ಏನು ಶಾಸಕರು ಹೇಳುವಂತ ಪ್ರಕಾರ ಆ ಸ್ಮಾರ್ಟ್ ಸ್ಕೂಲ್ ಅಡಿ ಏನು ಅಂತಂದ್ರೆ ಶಾಲೆಗೆ ಆ ಗ್ರಾಮಕ್ಕೆ ಏನು ಅಂತಂದ್ರೆ ಶಾಲಾ ಕಟ್ಟಡ ಶಾಂಕ್ಷನ್ ಆಗಿದೆ. ಆದ್ರೆ ಇಲ್ಲಿವರೆಗೂ ಕೂಡ ಅದರ ಭೂಮಿ ಪೂಜೆ ಕೂಡ ಆಗಿಲ್ಲ. ಹೀಗಾಗಿ ಏನು ಅಂತಾರೆ ಅದೇ ಹಾಳು ಕೊಪ್ಪೆ ಅಂತ ಏನು ಕಟ್ಟಡಗಳಿದಾವೆ ಅಲ್ಲಿಯೇ ಏನು ಅಂತಂದ್ರೆ ಶಿಕ್ಷಣ ಕಲಿಯುವಂತ ಸ್ಥಿತಿ ಇಲ್ಲಿನ ಆ ಮಕ್ಕಳದ್ದು. ಯಾಕಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ KKRDB ಅನ್ನುವಂಥ ಒಂದು ನಿಗಮ ಇದೆ. ಆ ಬೋರ್ಡ್ನಿಂದಲೂ ಕೂಡ ಈಗಾಗಲೇ ಸಾಕಷ್ಟು ಶಿಕ್ಷಣವನ್ನ ಇಲ್ಲಿನ ಆ ಶಿಕ್ಷಣವನ್ನ ಉನ್ನತೀಕರಣಗೊಳಿಸಬೇಕು ಮತ್ತು ಆವಿಷ್ಕಾರ ಅಕ್ಷರ ಯೋಜನೆ ಅಡಿಯಲ್ಲಿ ಏನಂತಾರೆ ಸಾಕಷ್ಟು ಸಾಕ್ಷರತಾ ಪ್ರಮಾಣವನ್ನು ಮೇಲ್ಮಟ್ಟಕ್ಕೆ ಏರಿಸಬೇಕು ಅನ್ನುವಂಥ ಒಂದು ಯೋಜನೆಯನ್ನ ಹಾಕೊಳ್ಳಲಾಗಿದೆ. ಆದ್ರೆ ಸಾಕ್ಷರತಾ ಪ್ರಮಾಣ ಹೋಗ್ಲಿ, ಇಲ್ಲಿ ಇರ್ತಕ್ಕಂಥ ಶಾಲಾ ಕೊಠಡಿಗಳ ಪರಿಸ್ಥಿತಿಯ ದಯನೀಯ ಆ ಸ್ಥಿತಿಯಲ್ಲಿರೋದ್ರಿಂದ ಸಹಜವಾಗಿ ಇಲ್ಲಿನ ಸಾಕ್ಷರತಾ ಮಟ್ಟ ಯಾವ ಲೆವೆಲ್ಗೆ ಇಂಪ್ರೂವ್ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಕ್ವಶನ್ ಮಾರ್ಕ್ ಆಗಿರುವಂತದ್ದು. ಯಾಕಂತಂದ್ರೆ ಕೇವಲ ಆಳಂದ್ ಕ್ಷೇತ್ರದ ಕಥೆ ಅಲ್ಲ, ಈ ಭಾಗದ ಸಾಕಷ್ಟು ತಾಲೂಕುಗಳಲ್ಲೂ ಕೂಡ ಈ ರೀತಿಯಾದಂತಹ ಕಟ್ಟಡಗಳು ಸಾಕಷ್ಟು ಕಂಡು ಬರ್ತಾ ಇದೆ. ಹೀಗಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಆಗಿರ್ಬೋದು ಮತ್ತು Kalaburgi ಜಿಲ್ಲಾಡಳಿತ ಆಗಿರ್ಬೋದು ಈ ಬಗ್ಗೆ ಈಗಲಾದ್ರೂ ಎಚ್ಚೆತ್ತುಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದಲೇ Tv9 ಸದ್ಯ ಏನು ಅಭಿಯಾನವನ್ನ ಹಮ್ಮಿಕೊಂಡಿದೆ, ರಿಯಾಲಿಟಿ ಚೆಕ್ ಅನ್ನ ಹಮ್ಮಿಕೊಂಡಿದೆ. ಈ ಮೂಲಕ ಶಾಲಾ ಶಿಕ್ಷಣ ಏನು ಶಾಲಾ ಕೊಠಡಿಗಳ ಸುರಕ್ಷತೆ ಮತ್ತು ಶಾಲಾ ಕಟ್ಟಡಗಳ ಗುಣಮಟ್ಟವನ್ನು ಹೆಚ್ಚಿಸಬೇಕು ಅನ್ನೋದು ನಮ್ಮ ಕಳಕಳಿ ಆಗಿರ್ತಕ್ಕಂಥದ್ದು.
ಓಕೆ,
ಸುಕನ್ಯಾ.
ಧನ್ಯವಾದ ದತ್ತಾತ್ರೇಯ ಪಾಟೀಲ್.